ಕಾಂಗ್ರೆಸ್ ಶಾಸಕ ಸುಬ್ಬಾರೆಡ್ಡಿಗೆ ಈಗ ಇಡಿ ಶಾಕ್ ನೀಡಿರುವಂತಹದ್ದು. ಕಾಂಗ್ರೆಸ್ ಶಾಸಕ ಸುಬ್ಬಾರೆಡ್ಡಿಗೆ ಇಡಿ ಶಾಕ್. ಸುಬ್ಬಾರೆಡ್ಡಿ ಮನೆ ಸೇರಿ ಬೆಂಗಳೂರಿನ ಐದು ಕಡೆ ರೇಡ್. ಶಾಸಕ ಹಾಗೂ ಸಂಬಂಧಿಕರಿಗೆ ಸೇರಿದ ಮನೆಗಳಲ್ಲಿ ಶೋಧ. ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿ ಕ್ಷೇತ್ರದ ಶಾಸಕ ಸುಬ್ಬಾರೆಡ್ಡಿ ಫೆಮಾ ಉಲ್ಲಂಘನೆ ಆರೋಪದಲ್ಲಿ ಇಡಿ ಅಧಿಕಾರಿಗಳ ರೇಡ್. ಫೆಮಾ ಅಂದ್ರೆ ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ. ಮಲೇಷಿಯಾ, ಹಾಂಗ್ಕಾಂಗ್, ಜರ್ಮನಿಯಲ್ಲಿ ಆಸ್ತಿ ಹೊಂದಿರುವ ಶಾಸಕ ಸುಬ್ಬಾರೆಡ್ಡಿ ಕುಟುಂಬಸ್ಥರು ಹೊಂದಿರುವ ವಿದೇಶಿ ಆಸ್ತಿ, ಅವರ ಉದ್ಯಮ ಪಾಲುದಾರರಿಗೆ ಸೇರಿದ ಆಸ್ತಿ, ವಿದೇಶಗಳಲ್ಲಿನ ಬ್ಯಾಂಕ್ ಅಕೌಂಟ್, ವಿದೇಶಿ ಹೂಡಿಕೆ ಬಗ್ಗೆ ಶೋಧ. ಕಾಂಗ್ರೆಸ್ ಶಾಸಕ ಸುಬ್ಬಾರೆಡ್ಡಿ ಮನೆ ಮೇಲೆ ಈಗ ಇಡಿ ದಾಳಿ ಮಾಡಿರುವಂತಹದ್ದು. ಸುಬ್ಬಾರೆಡ್ಡಿಗೆ ಇಡಿ ಅವರು ಶಾಕ್ ನೀಡಿದ್ದಾರೆ. ಮನೆ ಸೇರಿ ಬೆಂಗಳೂರಿನ ಐದು ಕಡೆ ರೇಡ್ ಮಾಡಲಾಗಿದೆ. ಶಾಸಕ ಹಾಗೂ ಸಂಬಂಧಿಕರಿಗೆ ಸೇರಿದ ಮನೆಗಳಲ್ಲಿ ಶೋಧ ನಡೆಸಲಾಗ್ತಾ ಇದೆ. ಇದರ ಬಗ್ಗಿನ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಪ್ರತಿನಿಧಿ ವಿಜಯ್ ಅವರು ಕರೆಯಲಿದ್ದಾರೆ. ಬನ್ನಿ ಮಾತಾಡಿಸ್ತಾ ಹೋಗೋಣ.
ಹಲೋ
ಹೆಲೋ ವಿಜಯ್,
ಹಾ ಸುನಿಧಿ, ಈಗ ಕಾಂಗ್ರೆಸ್ ಶಾಸಕ ಸುಬ್ಬಾರೆಡ್ಡಿ ಅವರ ಮನೆ ಮೇಲೆ ಇಡಿ ದಾಳಿಯಾಗಿದೆ.
ನಮಸ್ತೆ.
ಬೆಳ್ಳಂಬೆಳಿಗ್ಗೆ ಬೆಂಗಳೂರಿನ ಪ್ರದೇಶ ಬೆಂಗಳೂರಿನ ಐದು ಕಡೆ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಸುಮಾರು ಮುಂಜ ಬೆಳಿಗ್ಗೆ ಎಂಟು ಎಂಟು ಗಂಟೆ ಹೊತ್ತಿಗೆ ಅವರ ಮನೆ ಹಾಗೂ ಕಚೇರಿ, ಸಂಬಂಧಿಕರ ಮನೆ ಮೇಲೆ ದಾಳಿ ಮಾಡಿ ಕೆಲವು ಮಾಹಿತಿಯನ್ನ ಕಲೆ ಹಾಕಲು ಮುಂದಾಗಿದ್ದಾರೆ. ಆಡಳಿತಾರೂಢ ಆಡಳಿತಾರೂಢ ಕಾಂಗ್ರೆಸ್ ಶಾಸಕ ಸುಬ್ಬಾರೆಡ್ಡಿಗೆ ಜಾರಿ ನಿರ್ದೇಶಾಲಯ ಗುರುವಾರ ಬೆಳಿಗ್ಗೆನೆ ಶಾಕ್ ನೀಡಿ ಇಡಿ ಶಾಕ್ ನೀಡಿದೆ. ಸದ್ಯ ಶಾಸಕ ಸುಬ್ಬಾರಾವ್ ಮನೆ ಮತ್ತು ವ್ಯವಹಾರ ಸಂಬಂಧಿತ ಪ್ರದೇಶಗಳು ಸೇರಿದಂತೆ ಒಟ್ಟು ಬೆಂಗಳೂರಿನ ಐದು ಕಡೆನಲ್ಲಿ ಗುರುವಾರ ಬೆಳಿಗ್ಗೆ ಇಡಿ ಒಂದು ಇಡಿ ಜಾರಿ ಮಾಡಿ ದಾಳಿ ಮಾಡಿದೆ. ಸರಿ, ಅವರ ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ಕೇಂದ್ರ ಶಾಸಕ ಆಗಿದ್ದವರು. ಅವರ ವಿದೇಶಿ ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆಯ ಸೆಕ್ಷನ್ ಮೂವತ್ತೇಳರ ಅಡಿ ಅವರು ವಿದೇಶದಲ್ಲಿ ನಿರ್ವಹಿಸ ನಿರ್ವಹಿಸುತ್ತಿದ್ದಂತಹ ವ್ಯವಹಾರಗಳ ಬಗ್ಗೆ ಸರಿಯಾದ ದಾಖಲೆ ಈ I T I T ಡಿಪಾರ್ಟ್ಮೆಂಟ್ಗೆ ನೀಡದ ಕಾರಣ ಒಂದು I T ಅಧಿಕಾರಿಗಳಿಗೆ ನೀಡದಂತಹ ಒಂದು ಕಾರಣದಿಂದಾಗಿ ಅವರು ಉಲ್ಲಂಘನೆ ಆರೋಪದಲ್ಲಿ ಶಾಸಕ ಸುಬ್ಬಾರೆಡ್ಡಿ ಅವರ ಕುಟುಂಬ ಸದಸ್ಯರು ಹಾಗೂ ವಿದೇಶಿ ಆಸ್ತಿ ಮತ್ತು ಅವರ ಉದ್ಯಮ ಪಾಲುದಾರರ ಸೇರಿದಂತೆ ಆಸ್ತಿ ಸಂಬಂಧವಾಗಿ ದಾಳಿ ಮಾಡಿದ್ದಾರೆ. ಸದ್ಯ ಅವರ ವಿದೇಶದಲ್ಲಿ ಹಲವಾರು ಬ್ಯಾಂಕ್, ಒಂದಕ್ಕಿಂತ ಹೆಚ್ಚಿನ ಬ್ಯಾಂಕ್ ಅಕೌಂಟ್ಗಳು ಸೇರಿ ವಿದೇಶ ವ್ಯವಹಾರ ಹೂಡಿಕೆಯಲ್ಲಿ ಅದರ ವಿಚಾರವಾಗಿ ಅವರು ಹಾಂಗ್ಕಾಂಗ್, ಮಲೇಷಿಯಾ ಹಾಗೂ ಜರ್ಮನ್ ಜರ್ಮನಿಯ ಬ್ಯಾಂಕ್ಗಳಲ್ಲಿ ಕಪ್ಪು ಹಣ ಹೊಂದಿದ್ದಾರೆ ಎಂಬ ಒಂದು ಮಾಹಿತಿ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಅಗತ್ಯ ದಾಖಲೆ ನೀಡದ ನೀಡ ಮಾಹಿತಿಯನ್ನ ನೀಡದಿರುವಂತಹ ಒಂದು ಹಿನ್ನೆಲೆಯಲ್ಲಿ ಡೌಟ್ ಬಂದು ಈ ಒಂದು ದಾಳಿ ಮಾಡಿದೆ ಅಂತ ಹೇಳಲಾಗಿದೆ. ಸುನಿಧಿ.
ಧನ್ಯವಾದಗಳು ವಿಜಯ್. ಇದಾಗಿತ್ತು ಹೆಚ್ಚಿನ ಅಪ್ಡೇಟ್ಸ್.